ಸುಮಾರು ಎರಡು ವಾರ ಹಿಂದೆ ಒಬ್ಬ ಲೋಕನಾಥ್ ಅಂತ ಕಂಪ್ಲೇಂಟ್ ಬಂದು ನಮಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು ಆ ಕಂಪ್ಲೇಂಟ್ ಪ್ರಕಾರ ಸಮಾಜ ಸೇವಾ ಸಹಕಾರಿ ಸಂಘ ಬಂಟ್ವಾಲ್ ಅವ್ರದ್ದು ಪಡಿಲ್ ಬ್ರಾಂಚಲ್ಲಿ ಒಂದು ಚೀಟಿಂಗ್ ಆಗಿದೆ ಅಂತ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟರು ಸೊ ನಂತರ ನಾವು ಅವರಿಗೆ ನಮ್ಮ ಮಂಗಳೂರು ಸಿಟಿ ಸೈಬರ್ ಸ್ಟೇನ ಮತ್ತು ಇಕನಾಮಿಕ್ ಅಫೆನ್ಸ್ ಸ್ಟೇಷನ್ಗೆ ರೆಫರ್ ಮಾಡಿದ್ದೀವಿ ಸೊ ಆ ಕಂಪ್ಲೇಂಟದು ಸಾರಾಂಶ ಏನಂದರೆ ದಟ್ ಕಳೆದ ವರ್ಷ ನವಂಬರ್ ತಿಂಗಳು ಮತ್ತು ಈ ವರ್ಷ ಫೆಬ್ರವರಿ ತಿಂಗಳ ಮೂರು ತಿಂಗಳು ಅವಧಿಯಲ್ಲಿ ಒಬ್ಬ ಅಬೂಬಾಕರ್ ಸಿದ್ದಿಕಿ ಮತ್ತು ರೋಶಿನಿ ವಿ ಇಬ್ಬರೂ ಸೇರಿ ಪಡೇಲ್ ಬ್ರಾಂಚಲ್ಲಿ ಸುಮಾರು ಒಂದು ಎರಡು ಕೋಟಿಗಿಂತ ಹೆಚ್ಚು ಚಿನ್ನಾಭರಣಕ್ಕೆ ಅಲ್ಲಿ ಪ್ಲೇಜ್ ಇಟ್ಕೊಂಡು ಒಂದು ಕೋಟಿ ಕಾಲು ಲಕ್ಷದ್ದು ಅನ್ನೋ ಲೋನ್ ತೊಗೊಂಡಿದ್ದಾರೆ ಬಟ್ ಅದರಲ್ಲಿ ಈ ಎರಡು ಕೋಟಿ ಮೇಲದು ಅನ್ನೋ ಇದು ಚಿನ್ನಾಭರಣ ಅದು ಎಲ್ಲ ಅಂತ ಅದರಲ್ಲಿ ಒಬ್ಬ ವಿವೇಕ್ ಆಚಾರ್ಯ ಅಂತ ವ್ಯಾಲ್ಯೂರ್ ಗೋಲ್ಡ್ ವ್ಯಾಲ್ಯೂರ್ ಕೂಡ ಅವ್ರ ಜೊತೆ ಶಾಮೀಲಾಗಿ ಆ ನಕಲಿ ಗೋಲ್ಡ್ಗೆ ನಾ ಇದು ರಿಯಲ್ ಗೋಲ್ಡ್ ಅಂತ ಸರ್ಟಿಫೈ ಮಾಡಿ ಅವ್ರಿಗೆ ಲೋನ್ ಕೊಟ್ಟಿದ್ದಾರೆ ಸೊ ನಂತರ ನಮ್ಮವರು ನಾನು ಕೇಸ್ ಅಂದ ಡಿಫ್ರೆಂಟ್ ಸೆಕ್ಷನ್ ಆಫ್ ಐ ಪಿ ಸಿ ಕೇಸ್ ದಾಖಲ್ ಮಾಡಿ ಯಾಕೆಂದರೆ ಇದು ಕಳೆದ ವರ್ಷ ಆಗಿದ್ದರಿಂದ ನಾವು ಐ ಪಿ ಸಿಯಲ್ಲಿ ಈ ಕೇಸ್ ದಾಖಲು ಮಾಡಿದ್ದೀವಿ ಸೊ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ನಮ್ಮವರು ಪಡವೆ ಬ್ರಾಂಚಲ್ಲಿ ಅನ್ನ ಇನ್ಸ್ಪೆಕ್ಷನ್ ಮಾಡಿದರು ಇನ್ಸ್ಪೆಕ್ಷನ್ ಸಮಯದಲ್ಲಿ ಅಲ್ಲಿ ಈ ಚಿನ್ನಾಭರಣ ನಮಗೆ ಸಿಕ್ಕಿತ್ತು ಆ್ಯಂಡ್ ವೆನ್ ವಿ ವೆರಿಫೈಡ್ ಥ್ರೂ ದನ ಸರ್ಟಿಫೈಡ್ ಗೋಲ್ಡ್ ವ್ಯಾಲ್ಯೂಯರ್ ಆವಾಗ ಅವರು ಹೇಳಿದ್ದಾರೆ ದಟ್ ಇಡ್ ಡೂ ಅ ಡು ಡೂಪ್ಲಿಕೇಟ್ ಅಂತ ಸೊ ನಂತರ ನಾವು ಈ ಕೇಸಲ್ಲಿ ನ ಗೋಲ್ಡ್ ವ್ಯಾಲ್ಯೂಯರ್ ಆಚಾರ್ಯ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಮತ್ತು ಈ ಈ ಕೇಸ್ದು ಅಕ್ಯೂಸ್ ಮೇನ್ ಎ ಒನ್ ಎನ್ ಎ ಟು ಅಬು ಬಖರ್ ಸಿದ್ದಿಕಿ ಮತ್ತು ರೋಶನಿ ಬಿ ಅವರು ಎಬ್ಸ್ಕೊಂಡಿಂಗ್ ಇದ್ದಾರೆ ಅವರಿಗೆ ಕೂಡ ನಾವು ಹುಡುಕ್ತಾ ಇದ್ದೀವಿ ಜೊತೆಗೆ ಇದೇ ಕೇಸಲ್ಲಿ ನನ್ನ ಆ ಬ್ರಾಂಚ್ ಮ್ಯಾನೇಜರ್ ಮತ್ತು ಪ್ರೆಸಿಡೆಂಟ್ ಮೇಲೆ ಕೂಡ ನನ್ನ ಆ ಬಂದಿದೆ ದಟ್ ಅವರು ಈ ಕೇಸಲ್ಲಿ ಅವರಿಗೆ ಸಹಯೋಗ ಮಾಡಿದ್ದಾರೆ ಅಂತ ಅದು ಕೂಡ ನಾವೀಗ ವೆರಿಫೈ ಮಾಡ್ತಾ ಇದ್ದೀವಿ